Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಡಿಫ್ರೆಂಟ್ ಅಂದರೆ ಹೊಸ್ದು, ನಿಮ್ಮೆಲ್ಲರಿಗೂ ಕೂಡ ಡೈಲಿ ವ್ಲಾಗ್ಸ್ನೇ ನೋಡಿ ನಿಮಗೂ ಕೂಡ ಬೇಜಾರಾಗಿರುತ್ತೆ. ಹಾಗಾಗಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಇವತ್ತು ವ್ಲಾಗ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಏನು ಅಂತಂದರೆ ನನ್ನ ಬಗ್ಗೆ ನಿಮ್ಮೆಲ್ಲರಿಗೂ ಫುಲ್ಲು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು, ಅಂದರೆ ನನ್ನ ಬಗ್ಗೆ ಜಾಸ್ತಿಯಿಂದ ಪರಿಚಯ ಮಾಡ್ಕೊಳ್ಳೋಣ ಅಂತ. ಗೊತ್ತು ಆಲ್ರೆಡಿ ನಿಮ್ಗೆಲ್ಲರಿಗೂ ಕೂಡ ನನ್ನ ಬಗ್ಗೆ, ಅಂದರೆ ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ. ಬಟ್ ಇನ್ನೂ ಒಂದು ರೈತನ ಹೆಂಗೆ ಮದುವೆ ಆದ್ರಿ ನೀವು, ಹಳ್ಳಿಗೆ ಹೆಂಗೆ ಮದುವೆ ಆದ್ರಿ, ಬೆಂಗಳೂರಲ್ಲಿ ಓದ್ಬಿಟ್ಟು ಎಜುಕೇಷನ್ ಎಲ್ಲ ಮುಗಿಸ್ಬಿಟ್ಟು ಅಂತ ಅಂದ್ಬಿಟ್ಟು ಕೇಳ್ತಾನೆ ಇದ್ರಿ. ಹಾಗಾಗಿ ಇವತ್ತು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಹೇಳೋಣ, ನಮ್ಮ ಅಮ್ಮನೂ ನನ್ನ ಬಗ್ಗೆ ಸ್ವಲ್ಪ ಹೇಳ್ತಾರೆ, ಬಾಲ್ಯದ ದಿನಗಳೆಲ್ಲ ಯಾವ ರೀತಿ ಕಳೆದೆ ನಾನು ಅಂತ ಅಂದ್ಬಿಟ್ಟು ಅದೊಂದು ಸ್ವಲ್ಪ ಎಲ್ಲ ಹೇಳ್ತಾರೆ ನಮ್ಮಮ್ಮ ನಿಮ್ಗೆಲ್ಲರಿಗೂ ಕೂಡ. ನನಗೂ ಗೊತ್ತಿಲ್ಲದಿರೋ ವಿಷಯನ ತಿಳ್ಕೊಳಕ್ಕೆ ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ. ನಮ್ಮಂಗೆ ಗೊತ್ತಿರೋದು ನನ್ನ ಬಗ್ಗೆ ಹೇಳ್ತಾರೆ. ಸೊ ಫಸ್ಟು ಅಂತಂದರೆ ಹೇಳು, ನಾನು ಫಸ್ಟ್ನೇ ಮಗಳು ನಮ್ಮಮ್ಮಂಗೆ, ಆಮೇಲೆ ನನ್ನ ತಂಗಿ. ಫಸ್ಟು ಫಿಫ್ತು, ನಾನು ಫಿಫ್ತು,
ಚಿಕ್ಕೋಳು. ಇಲ್ಲೇ. ನಾಲ್ಕನೇ.
ಫೋರ್ತು ಅರ್ಧ ಆಗಿತ್ತು.
ಹ್ಞೂ, ಹ್ಞೂ.
ನನ್ನ ತಂಗಿ ಒಂದನೇ ಕ್ಲಾಸು, ಒಂದನೇ ಕ್ಲಾಸು ನನ್ನ ತಂಗಿ, ನಾನು ಫೋರ್ತು ಅರ್ಧ ಮುಗ್ದಿತ್ತು ಓದಿ.
ಒಂದನೇ ಕ್ಲಾಸು. ಹ್ಞೂ.
ಸೊ ಫಿಫ್ತ್ವರೆಗೂ ಅಷ್ಟೇ ನಮ್ಮ ಊರಲ್ಲಿರೋದು. ಅದಾದಮೇಲೆ ನಮ್ಮಪ್ಪ ನಮ್ಮಮ್ಮ ಬೆಂಗಳೂರಿಗೆ ಹೋದರು, ನಮ್ಮ ಅಜ್ಜಿ ಹತ್ರ. ನಮ್ಮ ಅಪ್ಪಾರ ಅಮ್ಮನ ಜೊತೆ ನಾನು ಫೋರ್ತು ಅರ್ಧ ಆಯ್ತು ಅಂತ ಹೇಳಿದ್ನಲ್ವ. ಸೊ ಫೋರ್ತು ಫಿಫ್ತು ಅಜ್ಜಿ ಜೊತೆ ಓದಿದ್ದು. ಅದಾದಮೇಲೆ ತಂಗಿನ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು ಇವ್ರ ಜೊತೆನೆ. ಸೊ ಅಲ್ಲಿನೇ ಸ್ಕೂಲ್ಗೆ ಹಾಕ್ಕೊಂಡ್ರು. ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ, ಥರ್ಡ್ಗೆ ಅನಿಸುತ್ತೆ, ಥರ್ಡ್ಗೆ ಅಲ್ಲಿ ಹಾಕ್ಕೊಂಡ್ರು.
ಸೆಕೆಂಡ್.
ಸಿಸ್ಟರ್ನ ಸೆಕೆಂಡ್ ಇಲ್ಲೇ ಮುಗ್ದಿತ್ತಲ್ವ. ಅದಾದಮೇಲೆ ನಾನು ನಮ್ಮ ಅಪ್ಪಾಜಿ ಇದ್ದಾರಲ್ವ, ಅವರ ಅಕ್ಕರೂರಲ್ಲಿ ಓದಿದ್ದು ಸಿಕ್ಸ್ತು ಮತ್ತು ಸೆವೆಂತು. ಅದಾದಮೇಲೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದು.
ಎಂಟನೇ ಕ್ಲಾಸ್ಗೆ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಅವಳನ್ನ ಮೂರನೇ ಕ್ಲಾಸಿಗೆ ಕರ್ಕೊಂಡು ಹೋದ್ರು.
ನನಗೆ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರಪ್ಪ ಅಂದರೆ ಚೆನ್ನಾಗಿ ನೋಡ್ಕೊಳ್ಳೋರು ಅತ್ತೆ, ಇಲ್ಲಿ ನಮ್ಮೂರ ಪಕ್ಕನೇ. ಸೊ ಚೆನ್ನಾಗಿ ನೋಡ್ಕೊಳ್ಳೋರು, ಹಾಂ ಚೆನ್ನಾಗಿ ನೋಡ್ಕೊಳ್ಳೋರು.
ಆ್ಯಂಡ್ ಅಷ್ಟೇ.
ಬಟ್ ನನಗೇನಂತಂದರೆ ಅಪ್ಪ ಅಮ್ಮನ ಜೊತೆ ಇದ್ದಂಗೆ ಆಗಲ್ಲ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೋ ಅಂತ ಅನ್ಸೋದು. 2 ವರ್ಷ ಕಳೆಯೋದಕ್ಕೆ ನನಗಂತೂ ಯಪ್ಪ ಎಷ್ಟೋ ವರ್ಷ ಕಳೆದಂಗೆ ಆಗೋದು. ನಮ್ಮ ರಜಾ ಇದ್ದಾಗೆಲ್ಲ ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ರು, ನಮ್ಮಪ್ಪ ತರಕಾರಿ ವ್ಯಾಪಾರ ಮಾಡ್ತಾಯಿದ್ರು. ರಜೆ ಇದ್ದಾಗೆಲ್ಲ ಅಮ್ಮ ಬರ್ತಾಯಿದ್ರು ನೋಡ್ಕೊಂಡು ಹೋಗೋಕ್ಕೆ. ಅವಾಗ ಹೇಳು,
ಆವಾಗ ಎಂಟನೇ ಕ್ಲಾಸ್ಗೆ ಅಲ್ಲಿ ಕರ್ಕೊಂಡು ಹೋದ್ರು. ಅವಳನ್ನ ಮೂರನೇ ಕ್ಲಾಸಿಗೆ ಕರ್ಕೊಂಡೋಗಿ ಇಲ್ಲಿರಲ್ಲ ಅಂತ ಪಾಪ ಸಖತ್ತು ಇದು ಮಾಡೋಳು. ನಾನು ಅಲ್ಲಿ ನಿಮ್ಮ ಹತ್ರಕ್ಕೆ ಬರ್ತೀನಿ ಅನ್ನೋಳು. ಆಗ ಕರ್ಕೊಂಡೋಗಿ ನಿಮ್ಮ ಹತ್ರಕ್ಕೆ ಬರ್ತೀನಿ ಮಮ್ಮಿ, ನಿಮ್ಮ ಹತ್ರಕ್ಕೆ ಬರ್ತೀನಿ ಅಪ್ಪ ಅನ್ನೋಳು.
ಅಲ್ಲಿ ನೋಡ್ಕೊಂಡು ಹೇಳು,
ಸರಿ ಆಯಿತು, ಇರಬೇಕು ನಾನು ಅಂತ ಅನ್ನೋಳು.
ಅಪ್ಪ ಅಮ್ಮನ ಜೊತೆ ಇದ್ದಂಗೆ ಆಗುತ್ತೆ ಹೇಳಿ ನೀವೇ. ಮಕ್ಕಳು ಅಪ್ಪ ಅಮ್ಮನ ಜೊತೆ ಬೆಳಿಬೇಕು, ಕಷ್ಟನೋ ಸುಖನೋ ಗೊತ್ತಿಲ್ಲ, ಇರಲಿ ಇಲ್ಲದೆ ಇರಲಿ. ಸೊ ಅವ್ರು ತಿನ್ನೋದೇ ನಾವು ತಿಂತೀವಿ, ಬೇರೆ ಏನೂ ತಿನ್ನಲ್ಲ. ಸೊ ಇರಬೇಕು. ನಿಮ್ಗಾದ್ರೂ ಅಷ್ಟೇ, ಮಕ್ಳು ಬೇರೆ ಕಡೆ ಎಲ್ಲೂ ಬಿಡಬಾರ್ದು. ನನ್ನ ತಂಗಿ ಏನಕ್ಕೆ ಬಿಟ್ಟಿದ್ದಾಳೆ ಮಗುನ ಅಂತ ಅಂದರೆ ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಇನ್ನೂ ಸ್ಕೂಲ್ಗೆ ಹಾಕಿಲ್ಲಲ್ವಾ, ಕರ್ಕೊಂಡು ಹೋಯ್ತಾಳೆ. ಬಟ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅವಳ ಸಿಚುವೇಶನ್ ನೋಡಿದರೆ ಹಾಗಂತ ಅನಿಸುತ್ತೆ. ಏನು ಮಾಡೋಂಗಿಲ್ಲ, ಆದಷ್ಟು ಮಕ್ಕಳನ್ನ ಅಪ್ಪ ಅಮ್ಮನ ಜೊತೆನೇ ಬೆಳೆಸ್ಬೇಕು.
ಇನ್ನೊಂದು 6 ತಿಂಗಳು ನೋಡ್ಕೊತೀನಿ, ಆಮೇಲೆ ಅವಳೇ ಬಂದು ಕರ್ಕೊಂಡು ಹೋಗ್ತಾಳೆ, ಕ್ಲಾಸ್ಗೆ ಹಾಕತ್ತೀನಿ ಅಂತ. ಇವಾಗ ಗೌರಿ ಹಬ್ಬ ಕಳ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂದ್ಲು.
ಆಮೇಲೆ
ಇರಲಿ ಅಂದ್ಬಿಟ್ಟು ನಾನೇ ಒಂದು 6 ತಿಂಗಳು ಇಟ್ಕೊತೀನಿ ಅನ್ಕೊಂಡು ಅಂತ ಹೇಳಿದ್ದೀನಿ. ಏನು ಮಾಡ್ತಾಳೆ ಗೊತ್ತಿಲ್ಲ. ಆಗ ಇವಳನ್ನ ಸ್ಕೂಲ್ಗೆ ಅವಳು ಏನು ನಾನು ಅಲ್ಲಿ ಬರ್ತೀನಿ ಬರ್ತೀನಿ ಅನ್ನೋಳು. ಆಗ ಕರ್ಕೊಂಡೋದು, ಕರ್ಕೊಂಡೋಗಿ ಅಲ್ಲಿ ಸುಮಾರು ಕಾಲೇಜೆಲ್ಲ ಅಲ್ಲೇ ಓದಿದ್ದು. 8ನೇ ಕ್ಲಾಸಿಂದ ಕಾಲೇಜೆಲ್ಲ ಅಲ್ಲೇ ಓದಿದ್ದು.
ಸೆಕೆಂಡ್ PUC ಅಲ್ಲೇ ಮುಗಿಸಿದ್ದು.
PUC ಎಲ್ಲ ಮುಗಿಸಿ
ನಮ್ಮಮ್ಮ ಬಂದರೆ ರಜಕ್ಕೆ, ಅಯ್ಯೋ ನಮ್ಮ ಅಮ್ಮನ ಹೋಯ್ತೀನಿ ಅಂತ ಅಂದರೆ ನಾನು ಹೆಂಗೆ ಅಳ್ತಾ ಇದ್ದೆ ಅಂದರೆ ಇವತ್ತು ಒಂದು ದಿವಸ ಇರು.
ಅಳ್ತಾಳು ಪಾಪ, ಹೊಟ್ಟೆ ಉರಿಯೋದು. ಹೋಗ್ಬೇಡ ಮಮ್ಮಿ, ತಪ್ಕೊಂಡು ಮಲ್ಕೊಳ್ಳೋಳು ನನ್ನ ಪಕ್ಕನೇ, ಹೋಗಕ್ಕೆ ಬಿಡ್ತಿರ್ಲಿಲ್ಲ.
ತಾಯಿ ಅಂದರೆ ಆಸೆ ಅಲ್ವಾ.
ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಹೊತ್ತಾಗಿ 8ನೇ ಕ್ಲಾಸಿಗೆ ಕರ್ಕೊಂಡೋಗಿ ಅಲ್ಲೇ ಹಾಕೊಂಡು ಸೆಕೆಂಡ್ PUC ಮಾಡಿ ಆಮೇಲೆ ನರ್ಸಿಂಗ್ ಮಾಡ್ತೀನಿ ಅಂದ್ಲು. ಯಾಕೆ ಅವಳಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಅಷ್ಟರಲ್ಲಿ ಒಂದು ವರ್ಷ ಕಳೆಯೋಷ್ಟರಲ್ಲಿ
ವರ್ಷನಲ್ಲೇ 2 ತಿಂಗಳು ಓದಿ ನರ್ಸಿಂಗ್ ಇಲ್ಲೇ ಚಂದ್ರಾಯಪಟ್ಟಣದಲ್ಲಿ ಅತ್ತೆ ಊರೂರಿಂದ.
ಎಲ್ಲ ಓದಿದ್ದೆ 2 ತಿಂಗಳು. ಇನ್ನೊಂದು ವರ್ಷ, ಒಂದೊಂದುವರೆ ವರ್ಷದಲ್ಲಿ ಗಂಡು ಬಂತು.
ಆಗ
ಅತ್ತಾಗಿ ಮದುವೆ ಮಾಡೋಣ.
ಗಂಡು ಬಂತು ಅಂದರೆ ಹೆಂಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಹೆಂಗೆ ಅಂತಂದರೆ ನಮ್ಮಮ್ಮ ರಜೆ ಇದ್ದಾಗೆಲ್ಲ ಹೇಳಿದ್ನಲ್ವ, ಬಂದಾಗ ನಿಜವಾಗ್ಲೂ ಎಷ್ಟು ಬೇಜಾರಾಗೋದಂದರೆ ನಮ್ಮ ಅಮ್ಮನ ಕಳ್ಸೋಕ್ಕೆ, ಒಂದು ದಿವಸ ಇರು ಮಮ್ಮಿ, ಒಂದು ದಿವಸ ಇರು ಮಮ್ಮಿ ಅಂತ ಅಂದ್ಕೊಂಡು ಪಾಪ ಉಳಿಸ್ಕೊಳ್ಳಿ. ಇವರು ಕೆಲ್ಸಕ್ಕಾಗಿ ರಜೆ ಹಾಕ್ಕೊಂಡು ಇರೋಂಗಿಲ್ಲ. ಅದಾದಮೇಲೆ 2 ವರ್ಷ ಹೆಂಗೆ ಕಳೆದೋಯ್ತು. ಅದಾದಮೇಲೆ 8ರಿಂದ ಅಲ್ಲಿಗೆ ಸ್ಕೂಲಿಗೆ ಸಾರಿ ಅಲ್ಲೇ ಹೋಗಿದ್ದು. ಅದಾದಮೇಲೆ 3 ವರ್ಷ ಸ್ಕೂಲ್ ಮುಗಿಸಿ ಸೆಕೆಂಡ್ PUC ಮುಗಿಸ್ದೆ. ನಾನೇನು ಎಲ್ಲ ಕೇಳ್ತಿದ್ರಿ ಏನು ಎಜುಕೇಷನ್ ನಿಮ್ಮದು ಅಂತ ಅಂದ್ಬಿಟ್ಟು, ಸೆಕೆಂಡ್ PUC ಅಷ್ಟೇ. ನನಗೇನು ಓದೋದೇ ಅದರಲ್ಲಿ ಏನು ಫಸ್ಟ್ ಕ್ಲಾಸ್ ಏನಲ್ಲ.
ಅದು ಓದೋ ಇಂಟ್ರೆಸ್ಟ್ ಇರಲಿಲ್ಲ ಅವಳಿಗೆ ಜಾಸ್ತಿನ. ಒಟ್ಟಿಗೆ ಅದಕ್ಕೆ ತೆಗಿ ಇನ್ನೇನು ಅಂದ್ಬಿಟ್ಟು ತೆಗಿ ಒಂದು ನರ್ಸ್.
ತಡಿ ಫಸ್ಟೇ ಹೇಳ್ಕೊಂಡು ಹೋಗ್ಬಿಡೋಣ. ನನಗೆ ಓದೋ ಇಂಟ್ರೆಸ್ಟ್ ಇಲ್ಲ. ನನಗೆ ಸೀರಿಯಲ್ ಆ್ಯಕ್ಟ್ ಮಾಡಬೇಕು ಮತ್ತು ಮೂವಿಲಿ ಆ್ಯಕ್ಟ್ ಮಾಡಬೇಕು, ಈ ಹುಚ್ಚು.
ಅವಳಿಗೆ ಜಾಸ್ತಿ ಹುಚ್ಚು, ಅದೇ ಹುಚ್ಚು. ನಾನು ಹೀರೋಯಿನ್ ಥರ ಇರಬೇಕು, ಹೀರೋಯಿನ್ ಥರ ಆಗಬೇಕು.
ಅಯ್ಯೋ, ಬಟ್ ಏನಕ್ಕೂ ಟ್ರೈ ಮಾಡ್ತಿರ್ಲಿಲ್ಲ, ಭಯ, ಅಪ್ಪ ಅಮ್ಮನ ಸಪೋರ್ಟ್ ಇಲ್ಲ.
ಸಪೋರ್ಟ್ ಇಲ್ಲ ಅಂದರೆ ನಮ್ಮ ಮನೆಯವ್ರು ಸ್ವಲ್ಪ ಭಯ ಬೀಳೋರು.
ನಮ್ಮ ಅಮ್ಮ ಸ್ವಲ್ಪ ಇಷ್ಟ, ನಮ್ಮ ಅಮ್ಮಂಗೆ ಸ್ವಲ್ಪ ನಾನು ಏನೇ ಮಾಡ್ತೀನಿ ಅಂತ ಅಂದ್ರೂ ಸಪೋರ್ಟ್ ಮಾಡೋರು. ಅಂದರೆ ನಮ್ಮ ಅಪ್ಪಂಗೆ ಸ್ವಲ್ಪ ಟಾರ್ಚರು.
ಅದೇ ಅವರಪ್ಪ ಬೇಡ ಹೆಣ್ಮಕ್ಳು ಹೊರಗಡೆ ಯಾಕೆ ಏನು ಹಳ್ಳಿ ಏನಾರ ಅನ್ಕೋತಾರೆ ನೋಡು, ಮಕ್ಳನ್ನ ಹಿಂಗೆಲ್ಲ ಬಿಟ್ಟವ್ರೆ, ಹಂಗೆ ಮಾಡವ್ರೆ ಹಿಂಗೆ ಮಾಡವ್ರೆ ಅಂತ, ಅದು ನಮಗೆ ಕೆಟ್ಟ ಹೆಸರು ಹೆಣ್ಮಕ್ಳು ಸಾಲಕ್ಕೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಮ್ಮ ಮನೆಯವರು ಬೇಡ ಏನು ಬೇಡ ಓದಿ ಅನ್ನೋರು.
ಹಳ್ಳಿ ಜನ ಅಲ್ವಾ, ನಮ್ಮೂರ್ ಕಡೆ ಆಡ್ಕೋತಾರೆ.
ಇವಳು ಓದೋ ಇಂಟ್ರೆಸ್ಟ್ ಇಲ್ಲ, ನಾನು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿ ಓದಬೇಕು, ಅಲ್ಲ ಇದು ಹೀರೋಯಿನ್ ಆಗಬೇಕು ನಾನು, ಅದೊಂಥರ ಹುಚ್ಚು ಅವಳಿಗೆ ಏನೋ ಒಂಥರ.
ಅದಾದ್ಮೇಲೆ ತಡಿ. ಸೊ ಆದ್ರೂ ಇಷ್ಟ್ರ ಮಟ್ಟಿಗೆ ಒಂದು ಹೀರೋಯಿನ್ ಬೇಡ,
ಅದು ನಾವು ಅದನ್ನು ಮಾಡ್ಸೋಕ್ಕಾಗಲಿಲ್ಲ, ಅವಳ ಆಸೆ ನೆರವೇರ್ಸೋಕ್ಕಾಗಲಿಲ್ಲ. ತೆಗಿ ಬೇಗ ಗಂಡು ಪಂಡು ಬರ್ತಾಯಿದ್ವು ತೆಗಿ ಮದುವೆ ಇನ್ನೂ ಬಂದಿರಲಿಲ್ಲ.
ಯಾವುದು ಬಂದಿರಲಿಲ್ಲ. ಫಸ್ಟ್ ಕೇಳ್ತಾ ಇದ್ರು.
ಕೇಳ್ತಾಯಿದ್ರು, ಅಲ್ಲಿ ಇಲ್ಲಿ ಕೇಳ್ತಾಯಿದ್ರು. ಯಾವ ಗಂಡು ಬಂದ್ರೂ ನಮ್ಮ ಜೊತೆ ಜಗಳಾಡೋಳು, ನನಗೆ ಆಗಲ್ಲ, ನಾನು ಆಗಲ್ಲ, ಇನ್ನು 2 ವರ್ಷ ನಾನು ಆಗಲ್ಲ ಅನ್ನೋಳು.
ಇನ್ನು ಅವಾಗ 18 ವರ್ಷ ನನಗೆ.
18 ವರ್ಷ ನನಗೆ ಇನ್ನು ಊಟಲ್ಲಿ ಊರಲ್ಲಿ ಮನೆ ಕಟ್ಟಿ, ಮನೆಯೆಲ್ಲ ಕಟ್ಟಿ ಒಂದು 2 ವರ್ಷ ಬಿಟ್ಕೊಂಡು ಮದುವೆ ಆಗೋಣ ಅನ್ನೋಳು. ನಾವೇ ತೆಗಿ ಅಷ್ಟೆಲ್ಲ ನಮ್ಮ ಅತ್ತಿಗೆ
ಅಂದರೆ ನಮ್ಮ ಯಜಮಾನ್ರಿ, ನಮ್ಮ ಅಪ್ಪಾಜಿ, ಸಾರಿ ನಮ್ಮ ಅಪ್ಪಾಜಿ ಇದಾರಲ್ವ, ಅವ್ರ ಅಕ್ಕ ಈ ನಮ್ಮ ಯಜಮಾನ್ರನ್ನ ತೋರಿಸಿದ್ದು.
ಒಂದು ಗಂಡು ತೋರಿಸಿದ್ರು. ಆಗ ಕರ್ಕೊಂಡು ಬಂದರು. ನಾವು ತೆಗಿದು ಹಳೆ ಸಂಬಂಧ, ನಮ್ಮ ಅತ್ತೆ ನಮ್ಮ ಮಾವ ಇರುವಾಗಿದ್ದು
ಹಳೇ ಸಂಬಂಧ ಅಂದರೆ ನಮ್ಮ ತಾತ ಅಜ್ಜಿ ಇದಾರಲ್ವಾ, ನಮ್ಮ ಅಪ್ಪಾರ ಅಮ್ಮ ಅಪ್ಪ ಇದ್ದಾರಲ್ವಾ, ಸೊ ಹಳೇ ಕಾಲದಂತೆ ಹಬ್ಬಕ್ಕೆಲ್ಲ ಬರ್ತಾ ಇದ್ರಂತೆ ಇಲ್ಲಿ ಈ ಮನೆಗೆ.
ಅಜ್ಜಿ ನಡ್ಕೊತಾ ಇದ್ರು ಅದನ್ನು. ಹ್ಞೂ ಇವರು ಹೋಗೋರು ಅವರು ಬರೋರಂತೆ ನಡ್ಕೊಳ್ತಿದ್ರು. ಆಮೇಲೆ ಆಮೇಲೆ ಲಾಸ್ಟಿಗೆ ಏನೋ ಮಧ್ಯೆ ಬಿಟ್ಟಿದ್ರು. ಇದು ನೋಡಿ, ಹಳೆ ಸಂಬಂಧ ಋಣ ಸಂಬಂಧ ಇರೋದಕ್ಕೆ ಅದೇ ಕಂಟಿನ್ಯೂ ಆಯಿತು, ಬಂತು ಗಂಡು ಬಂತು, ಇದು ಹಳೆ ಸಂಬಂಧ ಅಂತ ನಾವು ಒಳ್ಳೆ ಸಂಬಂಧ ಅಂತ ಮಾಡಿದ್ವು.
ಹಂಗೆ ಕಂಟಿನ್ಯೂ ಆಯಿತು, ಹಂಗೆ ಕಂಟಿನ್ಯೂ ಆಯಿತು. ತುಂಬ ಕಡೆ ಕೇಳ್ತಾಯಿದ್ರು, ಜಾಬಲ್ಲಿರೋರೆಲ್ಲ ಕೇಳ್ತಾಯಿದ್ರು.
ಎಲ್ಲ ಕೆಲಸ ಎಲ್ಲ ಬರೋ
ನಾನು ಏಕ್ ತುಂಬ ಜಗಳ, ನನಗೆ ಇಷ್ಟ ಇಲ್ಲ, ಕರ್ಕೊ ಬಂದ್ರಂತೂ ಮನೆಗೆ
ಮಂಚದ ಮೇಲೆ ನಿಂತ್ಕೊಬಿಡೋಳು ಜಗಳಕ್ಕೆ ನನ್ನ ಜೊತೆ.
ಗಂಡು ಬೀರಿ ಥರ ಆಡ್ತಾಯಿದ್ದೆ ನಿಜವಾಗ್ಲೂ ಮನೆ.
ಮಂಚದ ಮೇಲೆ ನಿಂತ್ಕೊಂಡು ನನಗೆ ಬೈಯೋದು ಅನ್ನೋದು, ನಾನು ಆಗಲ್ಲ ನೀನೇ ಆಗೋಗು, ನಾನು ಮದುವೆ ಆಗಲ್ಲ, ನಿನಗೆ ಬಂದಿರೋದು ಗಂಡು ಹೋಗು ಅನ್ನೋಳು. ನಾನು ಅಯ್ಯೋ ಹಂಗಲ್ಲ ಕಣಮ್ಮ, ನೀನು ಮದುವೆ ಆಗಲಿಲ್ಲ ಅಂತ ಪರವಾಗಿಲ್ಲ, ಬಂದವ್ರು ಒಂದು ಕಾಫಿ ಲೋಟ ಕಾಫಿ ಕೊಡೆ, ಲೋಟ ನೀರು ಕೊಡೆ ಅಂದ್ರು, ಇಲ್ಲ ನಾನು ಕೊಡಲ್ಲ ನೀನೇ ಕೊಡೋಗು, ನೀನೇ ಆಗೋಗು ಅನ್ನೋಳು.
ನಿಜವಾಗ್ಲೂ ಇಷ್ಟು ಬೇಗ ಮದುವೆ ಆಗಿ ಎರಡು ಮಕ್ಳನ್ನ ಇರ್ತೀನಿ, ಈ ಥರ ಲೈಫ್ ಲೀಡ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ
ಅವ್ರ ಅಪ್ಪನ ಜೊತೆ ಆಯ್ತು, ಅವ್ರ ಅಪ್ಪನ ಜೊತೆ ಆಡ್ತಿರ್ಲಿಲ್ಲ, ಭಯ ಬೀಳೋಳು, ಈಚೆಗೆ ಬಂದು ಆಡ್ತಿರ್ಲಿಲ್ಲ. ನನ್ನ ಜೊತೆ ರೂಮಲ್ಲಿ ಆಡೋಳು, ಮಂಚದ ಮೇಲೆ ನನ್ನ ನುಗ್ಗಿಸಿದ್ದು.
ಪಾಪ. ಆಮೇಲೆ ಇನ್ನೊಂದು ನೆಕ್ಸ್ಟು ಡ್ಯಾನ್ಸ್ ಕ್ಲಾಸಿಗೆ ಸೇರಿದೆ ನಾನು. ಡ್ಯಾನ್ಸ್ ಕ್ಲಾಸಿಗೆ ಸೇರಿದ್ಮೇಲೆ ಅದೇ ಹೇಳಿದ್ನಲ್ವ, ನಮ್ಮ ಅಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು. ನಮ್ಮ ಅಪ್ಪಾಜಿಗೆ ಸಿಟ್ಟು, ಒಂದು ದಿವಸ ಜಗಳಾಡೋದು, ಒಂದು ದಿವಸ ಚೆನ್ನಾಗಿರೋದು, ಡ್ಯಾನ್ಸ್ ಕ್ಲಾಸ್ಗೆ ಹೋಯ್ತಾಳಲ್ಲ ಅಂತ ಅಂದ್ಬಿಟ್ಟು ಇಷ್ಟ ಇರಲಿಲ್ಲ. ಡ್ಯಾನ್ಸ್ ಕ್ಲಾಸ್ಗೂ ಹೋಗಿ ಚಾಡಿ ಹೇಳಿ ಬಂದಿದ್ದಾರೆ, ಅವಳನ್ನ ಸೇರಿಸ್ಕೊಬಿಡಿ ಡ್ಯಾನ್ಸ್ ಕ್ಲಾಸ್ಗೆ, ಮದುವೆಗೆ ಒಪ್ಕೋತಾ ಇಲ್ಲ, ಎಲ್ಲನೂ ಕಟ್ ಮಾಡಿಬಿಡಿ, ಆಮೇಲೆ ಅವಳೇ ಒಪ್ಕೋತಾಳೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿಲ್ದಂಗೆ ಹೋಗಿ ಚಾಡಿ ಹೇಳಿ ಬಂದರು.
ಡ್ಯಾನ್ಸ್ ಕ್ಲಾಸ್ ಮಾಸ್ಟ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ರು.
ಆಮೇಲೆ ನಮ್ಮ ಡ್ಯಾನ್ಸ್ ಮಾಸ್ಟ್ರು ಬೆಳಿಗ್ಗೆ ಮಾಮೂಲಿ ನೆಕ್ಸ್ಟ್ ಡೇ ಕ್ಲಾಸ್ಗೆ ಹೋದ್ನಲ್ವಾ, ಅವಾಗ ಹೇಳ್ತಿದ್ದಾರೆ, ಸಂಜನಾ ಬಾರಮ್ಮ ಇಲ್ಲಿ ಅಂತ ಕರೆದ್ಬಿಟ್ಟು, ಬೇಡ ಕ್ಲಾಸಿಗೆ ಬರೋದು, ಅಪ್ಪ ಅಮ್ಮ ಹೇಳ್ದಂಗೆ ಕೇಳು, ನಮ್ಮ ಲೈಫೆಲ್ಲ ನೋಡಿಕೊಂಡ್ರೆ ನಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಿದ್ದೀವಿ, ಅಪ್ಪ ಅಮ್ಮನ ಮಾತು ಮೀರಬಾರ್ದು, ಮದುವೆಗೆ ಚೆನ್ನಾಗಿರು, ಅವರು ಹೇಳ್ದಂತೆ ನಡ್ಕೋ ಅಂತ ಅಂದ್ಬಿಟ್ಟು ಮೈಂಡ್ ವಾಶ್ ಮಾಡಿದರು. ಸರಿ ಸರ್ ಆಯಿತು ಅಂತ ಅಂದ್ಬಿಟ್ಟು ಮನೇಲಿ ಬಂದ್ಬಿಟ್ಟು ಸ್ವಲ್ಪ ಕೂಲಾದೆ. ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಲ್ವಲ್ಲ, ಆಮೇಲೆ ಬೇಡ ಅಂತಲೇ ಹೇಳ್ಬಿಟ್ರು, ನೀನು ಕೇಳಿಲ್ಲ ಅಂದರೆ ಡ್ಯಾನ್ಸ್ ಕ್ಲಾಸಿಗೆ ಬರಬೇಡ ಅಂತ ಅಂದ್ಬಿಟ್ಟು. ಗೊತ್ತಾಯ್ತು ಇವರು ಪಿಂಚುಚ್ಚಿದ್ದಾರೆ ಹೋಗ್ಬಿಟ್ಟು ಅಂತ ಅಂದ್ಬಿಟ್ಟು. ಆದಮೇಲೆ ಅಮ್ಮನ ಜೊತೆ ಅಪ್ಪನ ಜೊತೆ ಎಲ್ಲ ಸ್ವಲ್ಪ ಜಗಳಾಡಿದೆ.
ಸ್ವಲ್ಪ ಜಗಳಾಡ್ತಾ ಇರೋಳು. ಅವಳಿಗೆ ಅದೇ ಕೋಪ, ನಾನು ಡ್ಯಾನ್ಸ್ ಕ್ಲಾಸಿಗೆ ಸೇರಬೇಕು, ಡ್ಯಾನ್ಸ್ಗೆ ಹೋಗ್ಬೇಕು, ನಾನು ಹಂಗಾಗಬೇಕು ಹಿಂಗಾಗಬೇಕು, ಓದೋ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಅದೆಲ್ಲ ಮಾಡಬೇಕು ಅನ್ನೋದು ಅವಳಿಗೆ ಹುಚ್ಚು ಜಾಸ್ತಿ ಇತ್ತು.
ಅದಾದಮೇಲೆ ಸರಿ ಸರ್ ಆಯಿತು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಇವರು ಸ್ವಲ್ಪ ಎಲ್ಲ ಕೂಲಾದೆ, ಜಗಳಾಡಿದೆ. ಅದಾದಮೇಲೆ ಗಂಡು ಎಲ್ಲ ಅಲ್ಲಿ ಕೇಳ್ಬೇಕಾದ್ರೆ ಸ್ವಲ್ಪ ಕೂಲಾದೆ, ಜಗಳಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಸರಿ ಸರ್ ಆಯಿತು, ಹಿಂಗೆಲ್ಲ ಆಡಲ್ಲ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಸರ್ ಹತ್ರನೂ ಹಿಂಗೆಲ್ಲ ಸರ ಅಂತ ಅಂದ್ಬಿಟ್ಟು ಇನ್ನು ಮಾಮೂಲಿ ಕ್ಲಾಸ್ಗೆಲ್ಲ ಹೋದೆ. ಅದಾದಮೇಲೆ ನಮ್ಮ ಅತ್ತೆ ಇದ್ದಾರಲ್ವ, ನಮ್ಮ ಅತ್ತೆ ಈ ಗಂಡ ಅಂದರೆ ನಮ್ಮ ಯಜಮಾನ್ರನ್ನ ಕಳಿಸಿದ್ರು. ನಾನು ಆಗಲ್ಲ ಅಂದ್ರೆ ಆಗಲ್ಲ ಮತ್ತದೇ. ಆದಮೇಲೆ ಇವರೆಲ್ಲ ಮೈಂಡ್ ವಾಶ್ ಮಾಡಿದರು, ಜಸ್ಟ್ ಕಾಫಿ ಕೊಡು, ನೀನು ಒಪ್ಕೊಳಕ್ಕೆ ಹೋಗಬೇಡ, ನನಗೆ ಇಷ್ಟ ಇಲ್ಲ,
ಆಯಿತು, ನೀನು ಮದುವೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಲೋಟ ಬಂದವ್ರಿಗೆ ಕಾಫಿ ಕೊಟ್ಟು ಮರ್ಯಾದೆ ಉಳಿಸು ನಮ್ದು ಅಷ್ಟೇ ಅಂದ್ರೂ ಕೇಳ್ತಿರ್ಲಿಲ್ಲ. ನಾನು ಆಗಲ್ಲ, ಅವಳು ನಮ್ಮ ಮಳೆ ಮೈನ ಮುಖನೇ ನೋಡಿಲ್ಲ ಅವಳು.
ಉಸ್ಲಿ ಉರ್ಸ್ಕಡೆ ಕೊಟ್ಟಿದ್ದೀನಿ ನಿಂಗೆ,
ನಾವು ಒಳಗಡೆ ಸ್ಕ್ರೀನ್ ಮರೇಲಿ ನೋಡೋದೇ ಆಗೋಯ್ತು, ಇವಳು ಹೆಂಗೆ ಕೊಡ್ತಾಳೆ ನೋಡ. ಅದಕ್ಕೆ ಸೊಸೆ ಬೇರೆ ಬಂದಿದ್ಲು ಅವಾಗ, ಅವಳು ನಾನು ಸ್ಕ್ರೀನ್ ಮರೇಲಿ ನೋಡಿವೋ, ಅವ್ವ ನೀನು ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಹೋಗಿ ತಳ್ಳಿವೋ.
ಒಳಗಡೆ ನಂಗೆ ಹೋಗೋದು ಇದು ಮಾಡೋರು, ನಾನು ಸಿಟ್ಟು
ನನಗೆ ನಮ್ಮ ಮೇಲೆ ಅಲ್ಲಿ ಕಡಿಯೋಳು ಕಡಿಯೋಳು ಜಗಳಕ್ಕೆ ಬರೋಳು. ನಾವು ಸದ್ಯ ಮುಖ ನೋಡ್ದಂಗೆ ಕಾಫಿ ಕೊಟ್ಟವಳೆ, ಮುಖ ನೋಡ್ದಂಗೆ ನೀರು ಕೊಟ್ಟವಳೆ.
ಸರಿಯಾಗಿ ನೋಡಲೇ ಇಲ್ಲ ಹುಡುಗನ.
ಪಾಪ ಅವರು ನಮ್ಮ ಅಳಿಮಯ್ಯ ಅವ್ರ
ಅದೇನಂದ್ರಂತೆ ಗೊತ್ತಾ ನಮ್ಮ ಯಜಮಾನ್ರು, ನನಗೆ ಹುಡುಗಿ ಓಕೆ ಆಗಿದೆ, ಯಾಕೋ ಮುಸ್ಲಿ ಉರ್ಸ್ಕೊಂಡು ಕಾಫಿ ಕೊಡ್ತೈತೆ, ಯಾರನ್ನಾದ್ರೂ ಇಷ್ಟಪಡ್ತೈತೆ ಕೇಳಿ ಹುಡುಗಿ ಅಂತ ಅಂದ್ಬಿಟ್ಟು ನಮ್ಮ ಮಾಮಂಗೆ ಹೇಳಿದ್ರಂತೆ.
ಯಾಕೋ ಅದನ್ನು ನಮ್ಮ ಅತ್ತಿಗೆ ಮಗಂಗೆ ಪಾಪ ಕರ್ಕೊಂಬಂದಿದ್ರಲ್ಲ, ಕಳಿಸಿದ್ರು ಮತ್ಕೆ ಮಗನ ಜೊತೆ. ಅವರು ಕೇಳಪ್ಪ ನೋಡು, ಯಾಕೋ ಹೆಣ್ಣು ನನ್ನ ಒಪ್ಪೇ ಇಲ್ಲ ಅನ್ಸುತ್ತೆ, ನಂಗೇನೋ ಒಪ್ಪಿಗೆ ಆಯಿತು ಅಂದ್ ಮತ್ತೆ ಕೇಳಿ ತಿಳ್ಕೊ ತಿಳ್ಕೊ ಅಂತ ಪಾಪ ಫೋನ್ ಮಾಡೋರಂತೆ ನಮ್ಮ ಅಳಿಮಯ್ಯ ಅವ್ರಿಗೆ. ಅವರು ನೋಡಂತ ಆಳೋಣ ಅಂತ ಹೇಳ್ಕೊಂಡು ಇವಳು ಒಂದು ತಿಂಗಳು 2 ತಿಂಗಳೇ ಆಯಿತು ನಮಗೆ ಕ್ಲಿಯರ್ ಇವಳು ಒಪ್ಕೊಂಡು ಕ್ಲಿಯರ್. ಇವಳು ಮೇಂಡ್ ಹೊತ್ತು ವಾಶ್ ಮಾಡೋ ಹೊತ್ತಿಗೆ ದೇವ್ರೆ.
ಏನು ಮಾಡಿದ್ರು ಗೊತ್ತಾ, ಇದೇ ಗೌರಿ ಟೈಮು, ಸೇಮ್ ಇದೇ ಗೌರಿ ಹಬ್ಬದ ಟೈಮು.
ಇದೇ ಇದೇ ಸೇಮ್ ಇದೇ ಟೈಮು.
ನಮ್ಮ ಅತ್ತೆ ಇದರಲ್ವ ಇಲ್ಲಿ, ನಮ್ಮ ಅತ್ತೆ 3 ಜನ.
ಒಂದು ತಿಂಗಳಿತ್ತು ಗೌರಿ ಹಬ್ಬ, ಅವಾಗ ಬಂದು ಗಂಡು ಬಂದು ಹೋಗಿತ್ತು ಶ್ರಾವಣದಲ್ಲಿ.
ಅದಾದಮೇಲೆ ನಮ್ಮ ಅತ್ತೆ 3 ಜನಕ್ಕೆ ಇವರು ಕಾಯಿ ಕಣ ಕೊಡಬೇಕಾಗಿತ್ತು. ಹಾಗಾಗಿ ನನ್ನ ಮೈಂಡ್ ವಾಶ್ ಮಾಡಿಕೊಂಡು ಬಾ ಅವನ ಜೊತೆ ಡ್ರೆಸ್ ಕೊಡಿಸ್ತೀನಿ, ಹೋಗ್ಬಿಟ್ಟು ಕಾಯಿ ಕಣ ಕೊಟ್ಬಿಟ್ಟು ಬರೋಣ ಬಾಗ್ಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದು ನೈಟೆಲ್ಲ ನನ್ನ ಮೈಂಡ್ ವಾಶ್ ಮಾಡಿದ್ದಾರೆ. ಅದೇ ನಮ್ಮ ಅತ್ತೆ, ನಮ್ಮ ಯಜಮಾನ್ರು ಬಂದರು. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾರ ಅಕ್ಕ, ನಮ್ಮ ಮಾಮೂಲಿ ಬ್ಲಾಗ್ಸಲ್ಲೆಲ್ಲ ತೋರಿಸಿನಲ್ವಾ, ನನ್ನ ಸಾಕಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರ ಮನೆ ಕರ್ಕೊಬಂದು ನನ್ನ ನೈಟೆಲ್ಲ ಮೈಂಡ್ ವಾಶ್ ಮಾಡಿದ್ದಾರೆ.
ನೈಟ್ ಎಲ್ಲ ಆಗೋಯ್ತು.
ಹಂಗಲ್ಲ ಹಿಂಗೆ ಹಿಂಗೆಲ್ಲ ಹೇಳ್ತಾರೆ, ಮದುವೆ ಆಗಬೇಕು ಕಣವ, ಮರ್ಯಾದೆ ಕೊಡಬೇಕು, ನೀನು ಒಬ್ಬಳೇ ಆದರೆ ಒಂಥರ, ಇನ್ನೊಂದು 2 ವರ್ಷ ಲೇಟಾಗಿ ಮಾಡ್ಬೋದಿತ್ತು, ನಿನ್ನ ತಂಗಿ ಇದ್ದಾಳೆ ಅವಳನ್ನೂ ಮಾಡಬೇಕು, ಯಾವಾಗ ಹಂಗೆ ಎಲ್ಲ ಇವತ್ತಿನ ಕಾಲದಲ್ಲಿ ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ.
ಇನ್ನೂ 2 ವರ್ಷ ಅನ್ನೋಳು, ಇನ್ನೂ 2 ವರ್ಷ ಬೇಡ ಅನ್ನೋಳು. ನಾನು ನೀವು ನೀವು ನಾವೆಲ್ಲ ನೀನು ಇನ್ನೂ 2 ವರ್ಷ ಇದ್ದರೆ ಅವಳು ಮಾಡೋದು ಯಾವಾಗ? ಎಲ್ಲ ಹೆಣ್ಮಕ್ಳು ಸ್ವಲ್ಪ ಒಂಚೂರು ನಾವು ಯೋಚನೆ ಮಾಡಬೇಕು, ನೀನು ಯೋಚನೆ ಮಾಡು.
ಭಯ ಪಡೋರು. ಈಗ ಹೆಣ್ಮಕ್ಳು ಏನಂತಂದರೆ ಕೆಂಡ ಇಟ್ಕೊಂಡಂಗಂತೆ ಹೆಣ್ಮಕ್ಳನ್ನ ಮಡ್ಲಲ್ಲಿ ಕೆಂಡ
ನಾವು ಶರ್ಗಲ್ಲಿ ಕೆಡ್ಡ ಇಟ್ಕೊಂಡಂಗೆ ನಮಗೂ ಭಯ ಆಗೋದು. ನೀನು ಇನ್ನೆರಡು ವರ್ಷ ಇದ್ರೆ ಅವಳು ಹೆಂಗೆ ಹೆಂಗೆ ಏನು ಬೇಡ ಕಣವ ಅಂದ್ಬಿಟ್ಟು.
ಅಂತ ಅಂದ್ಬಿಟ್ಟು ಪಾಪ ಮೈಂಡ್ ವಾಶ್ ಮಾಡಿ ಒಂದು ಒಳ್ಳೆ ಲೈಫ್ ಸಿಕ್ತು. ಬಟ್ ನಮ್ಮ ಯಜಮಾನ್ರು ಸೆಕೆಂಡ್ ಶೋರೂಮ್ ನಡೆಸ್ತಾ ಇದ್ದಿದ್ದು.
ಆಮೇಲೆ ಬೆಳಗ್ಗೆಗೆ ಕರ್ಸಿ ಗಂಡ ಅಂದ್ಬಿಟ್ಲು.
ಸರಿ ಕರ್ಸಿ ಅಂದರು, ಹರಕೆ ಎಲ್ಲ ಕಟ್ಕೊಂಡವ್ರೆ ದೇವ್ರಿಗೆ,
ಯಾವ ದೇವರು ಏನೋ ಕಂಡ್ಬಿಟ್ಟು ನಮಗೆ ದೇವ್ರಿಗೆ ಆ ಉಕ್ಕಡ ಮಾರಮ್ಮಂಗೆಲ್ಲ ಹರಕೆ ಕಟ್ಕೊಂಡು ಮರಿ ಮಾಡ್ಬಂದು ನಮ್ಮ ದೊಡ್ಡ ಮಗ ಮೊಮ್ಮಗನ ಒಂದು ವರ್ಷದ ಬರ್ತಡೆಗೆ ಹೋಗಿ ಮಾಡ್ಕೊಂಬಂದು ಇವಳು ಮಾಡಿ ಇವಳಿಗೆ ಮಾಡಿದ ಹರಕೆ ಮಗನಿಗೂ ಮಾಡಿ ಎಲ್ಲ ಒಂದು ಎಲ್ಲ ಕೇಕೆಲ್ಲ ಕಟ್ ಮಾಡಿ ಮಾಡ್ಕೊಂಬಂದು
ದೇವರೆಲ್ಲ ಹರಕೆ ಮಾಡ್ಕೊಂಡಿದ್ದಾರೆ. ಒಪ್ಕೊಂಡೆ, ಸರಿ ಕರ್ಸಿ ಅಂತ ಅಂದ್ಬಿಟ್ಟು ನಮ್ಮ ಅದೇ ಅಶೋಕಣ್ಣ ತೀರೋದ್ರು ಅಂತ ಹೇಳಿದ್ನಲ್ವ, ನಮ್ಮ ಯಜಮಾನ್ರು ಫ್ರೆಂಡ್ಸು ಅವರು ಮತ್ತು ನಮ್ಮ ಮನೆಯವರು ಇಬ್ಬರು ಬಂದರು.
ಪಾಪ ಅವರು ಓಡಾಡಿದ್ರು ಪಾಪ.
ಕಾಫಿ ಕೊಟ್ಟೆ ಖುಷಿಯಾಗಿ, ನಮ್ಮ ಮನೆಯವರಂತೂ ಫುಲ್ ಖುಷಿಯಾಗಿ ಹೋದ್ರು. ಅದಾದಮೇಲೆ ಹೆಂಗೆ ಹಣೆ ಬರ ಅಂತ ಇದಕ್ಕೆ ಹೇಳೋದು. ಅದಾದಮೇಲೆ ಬೆಂಗ್ಳೂರಿಗೆ ಹೋದ್ವಿ. ನಮ್ಮ ಮಾಮ ಹತ್ರ ಇವ್ರ ನಂಬರ್ ಕೇಳಿದ್ರಂತೆ ನಮ್ಮ ಯಜಮಾನ್ರು. ನಂಬರ್ ಕೊಟ್ಟು ಆಮೇಲೆ ಫೋನ್ ಮಾಡಿದ್ರು. ನನಗೆ ಗೊತ್ತು ಇವರೇ ನನ್ನನ್ನು ಕೇಳಿ ನಮ್ಮ ಮಾಮ ನಂಬರ್ ಕೊಟ್ಟಿದ್ದು, ಇವ್ರು ಮಾಡ್ತಾರೆ ಅಂತ ಗೊತ್ತಿತ್ತು. ಸುಮ್ಮನೆ ಬಿಲ್ಡಪ್ಪು, ಹಲೋ ಯಾರು ಏನೋ ಹಾಗೆ ಅಂದ್ಕೊಂಡು ಸ್ವಲ್ಪ ರ್ಯಾಶಾಗಿ ಮಾತಾಡಿ, ನಮ್ಮನೆ ಗೊತ್ತು ಇವಳು ಡೌ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು.
ಸಿಟ್ಟು ಕೋಪ
ಸೊ ಆಮೇಲೆ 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 ಫಸ್ಟ್ ಫಸ್ಟೆಲ್ಲ ಸಿಟ್ಕೊಂಡು ಸಿಟ್ಕೊಂಡು ಮಾತಾಡ್ತಾ ಇದ್ದೆ. ನಮ್ಮ ಮನೆಯವ್ರ ಪಾಪ ಹೆಂಗೆ ಅಂತಂದರೆ, ಕುರಿನ ಹಳ್ಳಕ್ಕೆ ಬೀಳಿಸ್ಬೇಕು ಅಂತ ಅಂದಾಗ ಹೆಂಗೆ ಇದು ಮಾಡ್ತಾರೋ ನೈಸ್ ಮಾಡ್ತಾರೋ ಹಾಗೆ ನಮ್ಮ ಮನೆಯವರು ಅವಾಗೆಲ್ಲ ಎಲ್ಲದಕ್ಕೂ ಪರ್ಮಿಷನ್ ನೈಸ್ ಮಾಡಿ ಬೀಳಿಸ್ಕೊಂಡಿದ್ದು. ಇವಾಗಲೇ ಹೇಳ್ತಾರೆ ಅಂತ ಅಂದ್ಬಿಟ್ಟು, ಅಕ್ಕಿ ಬೀಳಿಸ್ಕೋಬೇಕು ಅಂತ ಅಂದಾಗ ಅಕ್ಕಿಗೆ ಹೆಂಗೆ ಕಾಳಾಕ್ತಾರೆ ಹಂಗೆ ಕಾಳಾಕ್ತೀನಿ ಅಂತ ಅಂದ್ಬಿಟ್ಟು. ಏನಂತಂದರೆ ನನಗೆ ಡ್ಯಾನ್ಸ್ ಕ್ಲಾಸ್ಗೆ ಇನ್ನೊಂದು ದಿವಸ ಹೆಂಗೆ ಅಂತಂದರೆ, ಮನೇಲಿ ಮತ್ತೆ ನಾನು ಕಿರಿಕು, ನಮ್ಮ ಯಜಮಾನ್ರ ನಾನು ಜಗಳ ಹಿಡ್ಕೊಂಡು ಹುಡುಗನ ಆಗಲ್ಲ ಅಂತ ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು.
ಕಳಿಸ್ತು ಕಳಿಸ್ತು ಹೋಗಕ್ಕೆ.
ಸಂಜೆ ಭಾನುವಾರ ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ಅಣ್ಣ ಎಲ್ಲ ಬಂದಿದ್ದಾರೆ.
ಇದು ಮಾಡಿದ್ದು ಫೇಶಿಯಲ್ ಮಾಡಿ, ಫೇಶಿಯಲ್ ಮಾಡಿ.
ನಮ್ಮ ಅಮ್ಮಂಗೂ ರಜಾ ಅವತ್ತು ಸ್ಪೆಷಲ್ ಮಾಡಿದ್ರು, ಎಲ್ಲ ಊಟಕ್ಕೆ ಬಂದಿದ್ರು. ನಾನು ಹೊರಟೆ ಡ್ಯಾನ್ಸ್ ಕ್ಲಾಸಿಗೆ. ನಮ್ಮಪ್ಪ ಹೆಂಗ್ ಹೋಯ್ತಿ ಹೋಗು ನೀನು, ನಾನು ಹುಡುಗನ ಆಗಲ್ಲ ಅಂತ ಹೇಳ್ದೆ ಬಿಟ್ಟೆ. ಜಗಳಾಡ್ಕೊಂಡು ಮನೇಲಿ ಆಗಲ್ಲ ಅಂತ ಹೇಳಿದ್ದೆ. ಹೆಂಗ್ ಹೋಯ್ತಿ ಹೋಗು ನೀನು, ನಮ್ಮೊಂದು ಮಾತು ನಮ್ಮ ಮಾತು ಮೀರ್ಬಿಟ್ಟು ಹೆಂಗ್ ಹೋಯ್ತಿ ಹೋಗು ಅಂತ ಅಂದರು.
ಒಪ್ಪಿಗೆ ಕೊಟ್ಬಿಟ್ಟು ಆಗಲ್ಲ ಅಂದ್ಬಿಟ್ಲು.
ಒಪ್ಪಿಗೆ ಅಂದ್ರೆ ಎಂಗೇಜ್ಮೆಂಟ್ ಏನೂ ಆಗಿರಲಿಲ್ಲ, ಜಸ್ಟ್ ನೋಡ್ಕೊಂಡು ಹೋಗಿದ್ರು.
ನೋಡ್ಕೊಂಡು ಹೋಗಿದ್ರು ಅಷ್ಟೇ.
ಮಾತೆಲ್ಲ ಆಡ್ತಾ ಇದ್ವಿ, ಒಂದು ವಾರ ಆಗಿತ್ತು. ಅದಾದ್ಮೇಲೆ ನಾನೇನು ಮಾಡಿದೆ ಗೊತ್ತಾ, ನಮ್ಮ ಯಜಮಾನ್ರಿಂದನೇ ಇದೆಲ್ಲ ಆಯ್ತಿರೋದು ಅಂತ ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು ನಮ್ಮ ಯಜಮಾನ್ರಿಗೆ ಬೈದೆ, ಎಲ್ಲಿ ನಿಮ್ಮಿಂದಲೇ ಆಯ್ತಿರೋದು ಇದೆಲ್ಲ, ಎಲ್ಲಿ ಬಂದು ಅಂಟ್ಕೊಂಡ್ರ ನೀವು ಡ್ಯಾನ್ಸ್ ಕ್ಲಾಸ್.
ನಾನೆಲ್ಲ ಡ್ಯಾನ್ಸ್ ಕಳಿಸಿ ಕಳಿಸ್ತಾ ಇಲ್ಲ, ಎಲ್ಲೆಲ್ಲೋ ಯಾಕೆ ಬಂದ್ರಿ ನೀವು ಹಂಗೆ ಹಿಂಗೆ ಇವರಿಬ್ರಿಗೂ ಮಾತನಾಡ್ಬಿಟ್ಟಾವೆ.
ಅದಾದ್ಮೇಲೆ ನಮ್ಮ ಯಜಮಾನ್ರು ಎಷ್ಟು ಸೈಲೆಂಟಾಗಿ ಹ್ಯಾಂಡ್ಲು ಮಾಡಿದ್ರು ಅಂದರೆ, ಏನು ಮಾತಾಡ, ಸರಿ ನಂಬರ್ ಕೊಡಿ ಹೇಳ್ತೀನಿ, ಹೋಗಿ ಬನ್ನಿ ಅಂತ ಮಾತಾಡ್ತಾ ಇದ್ದವಾಗ ಸರಿ ನಂಬರ್ ಕೊಡಿ ಹೇಳ್ತೀನಿ ನಿಮ್ಮಪ್ಪ ನಿಮ್ಮಮ್ಮಂದು ಕಳ್ಸಕ್ಕೆ ಅಂತ ಅಂದರು.
ಪಾಪ ಏನು ಮಾತಾಡಿಲ್ಲ ಪಾಪ. ನಮ್ಮ ಮನೆಯವ್ರ ನಂಬರ್ ಇಸ್ಕೊಂಡು
ನಮ್ಮಪ್ಪ ನಮ್ಮಮ್ಮಂಗೆ ಫೋನ್ ಮಾಡ್ಬಿಟ್ಟು ಇದೇ ಥರ ಹೇಳ್ಬೇಕು ನೀವು, ಎಲ್ಲದಕ್ಕೂ ಕಳಿಸಿ ಅಂತಲೇ ಹೇಳ್ಬೇಕು, ಹಂಗಾದ್ರೆ ನಿಮ್ಮ ಮದುವೆ ಐತೀನಿ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದೆ. ಸರಿ ಪಾಪ ಈಗ ಎಷ್ಟು ಮುಗ್ಧ ಅಂತಂದರೆ ನಂಬರ್ ತಗೊಂಡು ನಮ್ಮ ಅಪ್ಪಗೆ ಫೋನ್ ಮಾಡ್ಬಿಟ್ಟವ್ರೆ. ಅಪ್ಪಗೆ ಫೋನ್ ಮಾಡ್ಬಿಟ್ಟು ನಮ್ಮಮ್ಮ ನಮ್ಮಪ್ಪ ಸ್ವಲ್ಪ ಎಣ್ಣೆ ಡ್ರಿಂಕ್ಸ್ ಮಾಡಿತ್ತು ಅವತ್ತು ಸಂಡೇ ಅಲ್ವಾ, ನಮ್ಮ ಅಣ್ಣ ಫೋನ್ ರಿಸೀವ್ ಮಾಡಿದ್ದಾರೆ. ಯಾರು ಅಂತ ಕೇಳಿದಾಗ ಹಿಂಗೆ ಚರ್ಚೆ ಆಯ್ತೈತೆ ಮನೇಲಿ, ಮಾತು ಮೀರ್ಬಿಟ್ಟು ಹೋದೆ ನಾನು. ಮಾತು ಮೀರ್ಬಿಟ್ಟು ಹೋದೆ, ಅದು ದಾರಿನಲ್ಲಿ ಹೋಯ್ತಾ ಹೋಯ್ತಾ ದಾರಿನಲ್ಲಿ ಹೋಯ್ತಾ ಹೋಯ್ತಾ ನಮ್ಮ ಯಜಮಾನ್ರೆ ಫೋನ್ ಮಾಡ್ಬಿಟ್ಟು ಅವಾಜ್ ಹಾಕಿದ್ದು, ಹಿಂಗೆ ಫೋನ್ ಮಾಡ್ಬಿಟ್ಟು ಹೇಳಿ ಅಂತ ಅಂದ್ಬಿಟ್ಟು.
ಹೋಯ್ತಾ ಇದ್ಲು.
ಅದಾದಮೇಲೆ ಮನೇಲಿ ನಮ್ಮ ಮನೇಲಿ ಫೋನ್ ಮಾಡಿದ್ದಾರೆ. ನಮ್ಮ ಅಣ್ಣ ರಿಸೀವ್ ಮಾಡಿದ್ದಾನೆ ಫೋನ್. ರಿಸೀವ್ ಮಾಡ್ಬಿಟ್ಟು ಯಾರು ಏನು ಅಂತೆಲ್ಲ ಕೇಳಿದಾಗ ನಮ್ಮ ಅಪ್ಪ ಮನೇಲಿ ಚರ್ಚೆ ಮಾಡ್ತೈತೆ ನನ್ನ ಬಗ್ಗೆ, ಅವ್ರು ಚಾಡಿ ಹೇಳ್ತೈತೆ ಎಲ್ಲರಿಗೂ ಬಂದವ್ರಿಗೆಲ್ಲ, ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು
ಒಪ್ಕೊ ಬಂದ್ಬಿಟ್ಟು ಇದು ಮಾಡ್ಕೊಂಡು ಹಿಂಗೆ ಹಠ ಮಾಡ್ಕೊಂಡು ಹಿಂಗೆ ಇದು ಮಾಡ್ತಾವಳೆ, ಮನೆಯವ್ರ ಜೊತೆ ಎಲ್ಲ ಜಗಳಾಡ್ತಾವಳೆ ಹಂಗೆ ಹಿಂಗೆ ಅಂತ ನಮ್ಮ ಅಕ್ಕನ ಜೊತೆ, ನಮ್ಮ ಅಕ್ಕನ ಮಗಳ ಜೊತೆ, ನಮ್ಮ ಅಕ್ಕನ ಮಗನ ಜೊತೆ ಎಲ್ಲ ನ್ಯಾಯ ಪಂಚಾಯತಿ ಮಾಡ್ತಾವ್ರೆ ಅವರು.
ಎಲ್ಲರಿಗೂ ಚಾಡಿ ಹೇಳ್ತೈತೆ. ಆಮೇಲೆ ಫೋನ್ ಬಂದಾಗ
ಇವಳು ರಾಶ್ ಆಗ್ಬಿಟ್ಟವಳೆ ಸಖತ್ತಾಗಿ ಅವ್ರ ಜೊತೆ ಬೈಕೊಂಡ್ ಬೈಕೊಂಡ್ ಫೋನಲ್ಲಿ.
ಆಮೇಲೆ ನಮ್ಮ ಅಣ್ಣ ಯಾರು ಅಂತ ಕೇಳಿದಾಗ ನಾನು ಮಡಬ ಮಂಜು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನಮ್ಮವರೆಲ್ಲ ಇವ್ರಿಗೆಲ್ಲ ಒಂಥರ ಖುಷಿ, ಫೋನ್ ಮಾಡಿಬಿಟ್ಟಿದಾರಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು.
ಯಾವತ್ತೂ ಮಾಡಿರಲಿಲ್ಲ, ಅದೇ ಫಸ್ಟ್ ನಂಬರ್ ಇಸ್ಕೊಂಡು ಮಾಡಿದ್ರು ನಮ್ಮ ಮನೆಯವ್ರ ಫೋನ್ಗೆ.
ಅದೇ ಫಸ್ಟ್ ಟೈಮು. ಆಮೇಲೆ ನಮ್ಮಣ್ಣ ಅಣ್ಣ ತಗೊಳ್ಳೋಣ ನಮ್ಮ ಅಪ್ಪಾಜಿಗೆ, ಅಣ್ಣ ತಗೊಳ್ಳೋಣ ಇಲ್ಲಿ ಫೋನ್ ಮಾಡ್ತಾವ್ರೆ ಅದೇ ಮುಡ್ಬ ಮಂಜು ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಆವಾಗ ನಮ್ಮ ಅಪ್ಪಾಜಿ ಮಾತಾಡೋಕ್ಕೆ ನಮ್ಮಮ್ಮ ಕೊಡೋಕ್ಕೆ, ನಮ್ಮಮ್ಮ ನಮ್ಮ ಅಪ್ಪಾಜಿ ಕೊಡೋಕ್ಕೆ, ಆ ಥರ ಇಬ್ರು ಕಿತ್ತಾಡಿದ್ದಾರೆ.
ಅದೇ ನನಗೆ ನನ್ನ ಕೈಲಿ ಕೊಟ್ಟರು.
ಫಸ್ಟ್ ನೀನ ಮಾತಾಡಿದ್ದು ಹೇಳಿ, ಇವ್ರಿಗೊಂಥರ ಖುಷಿ.
ನಾನು ಮಾತಾಡಿದೆ. ನಾನು ಮಾತಾಡಿದಾಗ ಹೇಳಪ್ಪ ಅಂದೆ. ಏನೂ ಇಲ್ಲ ಅಮ್ಮ, ಒಂದು ಏನಾರ ಒಂದು ಆಸೆ ಇರುತ್ತೆ, ಮನುಷ್ಯ ಅಂದಮೇಲೆ ಒಂದು ಆಸೆ ಇರುತ್ತೆ, ಇರಲಿ ಕಳಿಸಿ ಪರವಾಗಿಲ್ಲ, ಹೋಗಲಿ ಬಿಡಿ, ಅದನ್ನು ಮಾಡಲಿ, ಏನು ಪರವಾಗಿಲ್ಲ, ಅದಕ್ಕೆಲ್ಲ ಅಡ್ಡಿ ಮಾಡಬೇಡಿ.
ಮನುಷ್ಯರು ಅಂತಂದ್ಮೇಲೆ ಆ ವೇದವಾಕ್ಯ ಕೇಳ್ಬೇಕಾಯ್ತು. ಮನುಷ್ಯರು ಅಂತಂದ್ಮೇಲೆ ಏನಾದ್ರೂ ಒಂದು ಕಲೆ ಇರಬೇಕು, ಕಲೆ ಇರಬೇಕು.
ಮನುಷ್ಯನಿಗೊಂದು ಆಸೆ ಇರುತ್ತೆ, ಏನಾದ್ರು ಕಲೆ ಇರುತ್ತೆ ಅಂದ್ಬಿಟ್ಟು ಹೋಗ್ಲಿ ಬಿಡಿ ಪರವಾಗಿಲ್ಲ ಅಂದರು.
ಹೋಗ್ಲಿ ಬಿಡಿ.
ಅವ್ರ ಕಡೆಯಿಂದ ಮಾತು ತಗೊಂಡು ಆವಾಗ ಕಳಿಸ್ತು. ಸರಿ ಆಯಿತು, ಅವಳ ಆಸೆ ಏನೇನಿರುತ್ತೆ ಅದೆಲ್ಲ ಮದುವೆ
ಆಗ ಏನು ಮಾತಾಡ್ತಾ ಇಲ್ಲ ನಮ್ಮ ಮನೇಲಿ, ಏನು ಮಾತಾಡ್ತಾ ಇಲ್ಲ.
ಸದ್ಯ ಮದುವೆಗೆ ಒಪ್ಕೊಂಡ್ರೆ ಸಾಕು, ನಮ್ಗಿನ್ನೇನು ಇಲ್ಲ.
ಆಗೊಂದು ಟೈಮ್ ಎಷ್ಟು ಚೆನ್ನಾಗಿದ್ವು ಅಂತಂದ್ರೆ ಈ
ನಮ್ಮನ್ನಂತೂ ಹಿಂಗೆ ಆಡಿಸ್ಬಿಟ್ಲು, ಬುಗ್ರಿ ಆಡಿಸ್ದಂಗೆ ನಮ್ಮ ಮನೆಯವರೆಲ್ಲ. ನಮ್ಮ ಸಂಬಂಧಿಕರೇ ಸಖತ್ತಾಗಿ ಪಾಪ, ನಮ್ಮ ಮಳಿ ಮೈಯನ್ನು ಪಾಪ ಹಂಗೆ ಆಡ್ಬಿಟ್ಟೈತೆ ಆ ಟೈಮಲ್ಲಿ.
ಪಾಪ.
ನಾವು ಹೆಂಗೆ ಹೆಂಗೆ ಇವಳು ಹೆಂಗೆ ಹೆಂಗೆ ಆಡಿದ್ವಿ ಆಡಿದ್ಲು, ನಮ್ಮನ್ನು ಹಂಗೆ ಆಡಿಸಿದ್ಲು, ನಾವು ಆಡ್ದು.
ಅದಾದ್ಮೇಲೆ ಡ್ಯಾನ್ಸ್ ಕ್ಲಾಸಿಂದ ನನಗೆ ಭಯ, ಮಾತು ಮೀರ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ನಮ್ಮಪ್ಪ ಏನು ಅನ್ನೋದು ಏನು ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ದಾರೆ ಅಂತ ಗೊತ್ತು, ನಾನು ಹೇಳ್ತೀನಿ ಬಿಡು ಫೋನ್ ಮಾಡಿ ಅಂತ ಅಂದ್ರು ಇವರು.
ಫೋನ್ ಮಾಡಿದ್ದಾರೆ ಅಂತ ಕುಂತ. ಆದರೂ ನಮ್ಮಪ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡಿದಾಗ ರಾಂಗ್ ಆಗೋದು ಜಾಸ್ತಿ. ಎಲ್ಲಿ ಏನು ಇದು ಮಾಡಿ
ಅದ್ರೊಳಗೆ ಏನೂ ಇಲ್ಲ ಮನಸ್ಸಲ್ಲಿ ವಿಷಯ, ಸುಮ್ಮನೆ ಸಿಟ್ಟು ತಡಿಯಲ್ಲ, ಬಗ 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 ಬಗ್ಸ್ತಾ ಇರೋದೇ, ನೀರು ಬಗ್ಸ್ದಂಗೆ ಮಾತ. ಏನು ಮಾಡ್ತೀರಾ, ಮನಸ್ಸಲ್ಲಿ ಏನೂ ಇಲ್ಲ. ಅವಳು ಆಗಬೇಕು ಅಂದರೆ ಎಂತೆಂಥ ಗಂಡ ಆಗ್ಬೋದಾಯ್ತು. ಅದು ಯಾವ ಇದು ಇಲ್ಲ, ಅದಕ್ಕೆ ಯಾವ ಹುಚ್ಚು ಇಲ್ಲ. ಏನೋ ನಾನು ಅವಳಿಗೆ ಏನು ಹುಚ್ಚು ಇದ್ದಿದ್ದು ಅಂದರೆ ನಾನು ಏನಾರು ಒಂದು ಇಲ್ಲ ಹೀರೋ ಫಿಲಮ್ ಇಲ್ಲ ಇಲ್ಲ ಧಾರಾವಾಹಿಗೆ ಹೋಗ್ಬೇಕು, ಇಲ್ಲ ನೋಡಿ ಆ ಥರ ಅವಳಿಗೆ ಇದ್ದಿದ್ದು.
ಫಿಲಮು ಫೀಲ್ಡಲ್ಲಿ ಬೆಳಿಬೇಕು ಅಂತ.
ಅವಳದ್ದು ತಲೆಯಲ್ಲಿ ಇದ್ದಿದ್ದೇ ಅದು, ಅವಳ ಮೆಮೊರಿಲಿ ಇದ್ದಿದ್ದೇ ಅದು. ಒಟ್ಟಿಗೆ ಯಾವಾಗಲೂ ನಾನು ಹೀರೋಯಿನ್ ಆಗಬೇಕು, ಇಲ್ಲ ಒಂದು ಏನಾರು ಏನಾರು ಒಂದು ಮಾಡ್ಬೇಕು ನಾನು.
ನಮ್ಮಂಥವ್ರಿಗೆಲ್ಲ ಹೀರೋಯಿನ್ ಚಾನ್ಸ್.
ಓದೋದಿಲ್ಲ ಅಂದ್ರೂ ಪರವಾಗಿಲ್ಲ, ಹಿಂಗೆ ಕಾಲೇಜಲ್ಲಿ ಪಾಜಲ್ಲಿ ಐಟು ಪಿಟ್ಟಿದ್ಯಾ ಹಾಗೆ ಹೀಗೆ ಅಂತ ಏನೇನೋ ಒಂದು ಹೇಳಾರಲ್ಲ, ಇವಳಿಗೆ ಸಖತ್ತು ಮೈಂಡ್ ವಾಶ್ ಮಾಡಿಬಿಟ್ಟಿದ್ರು ಹಿಂಗೆ ಅಂತ.
ತುಂಬ ಜನ ತಲೆ ಕೆಡಿಸಿದ್ದಾರೆ, ನೀನು ಹೈಟು ಫಿಟ್ ಇದೆಯಾ, ಚೆನ್ನಾಗಿದ್ಯಾ, ಏನು ಚೆನ್ನಾಗಿದ್ದೀಯ ನೀನು, ತಡಿ,
ಅದಕ್ಕೆ ನೀನು ಏನಾರ ಮಾಡ್ಬೋದು ಅಂತ ಹೇಳ್ಬಿಟ್ಟವ್ರೆ.
ಜನನೇ ಅರ್ಧ ತಲೆ ಕೆಡಿಸಿದ್ರು.
ಅದನ್ನು ಅವಳು ತಲೆಗೆ ಇಟ್ಕೊಂಡು ನಮಗೂ ಸಖತ್ತಾಗಿ ಹಿಂಸೆ ಕೊಟ್ಬಿಟ್ಲು, ಆಗಲ್ಲ ನಾನು ಅಂತ.
ಆಮೇಲೆ ಡ್ಯಾನ್ಸ್ ಕ್ಲಾಸಿಂದ ಮನೆಗೆ ಬಂದೆ, ಇವ್ರು ಯಾರು ಏನು ಮಾತಾಡ್ತಾ ಇಲ್ಲ, ಏಯ್ ಹೆಂಗೆ ಅಂತಂದರೆ ಒಂಥರ ಖುಷಿಯಾಗಿ ಹೋಗ್ಬಿಟ್ಟವ್ರೆ.
ಎಲ್ಲ ಗಪ್ಚಿಪ್ ಆಗ್ಬಿಟ್ಟವ್ರು. ಅವಳ ಥರ ಏನೋ ಮನಸ್ಸಲ್ಲಿ ಖುಷಿ,
ನನಗೊಂಥರ ಭಯ, ನನಗೆ ಭಯದಿಂದ ಬರ್ತಾಯಿದ್ದೀನಿ. ರೂಮ್ಗೆ ಹೋಗ್ಬಿಟ್ಟೆ, ನಮ್ಮ ಅಪ್ಪ ಎಲ್ಲ ಕೂತಿದ್ರು ಹಿಂಗೇನೆ, ರೂಮ್ಗೆ ಹೋಗ್ಬಿಟ್ಟೆ, ಭಯ ಆಗ್ಬಿಡುತ್ತೆ ನನಗೆ, ಏನಂತಾರಪ್ಪ ಏನಪ್ಪ ಅಂತ ಏನು ಮಾತಾಡ್ತಾ ಇಲ್ಲ.
ಎಲ್ಲ ಸೈಲೆಂಟ್ ಆಗವ್ರಲ್ಲ, ಏನಿದು ಕತೆ
ಆಗ ನಾನೇ ಒಂಥರ ರಾಣಿ. ಆಗ ನಮ್ಮ ಯಜಮಾನ್ರ ಮೇಲೆ ಇನ್ನೂ ಸ್ವಲ್ಪ ಲವ್ ಜಾಸ್ತಿ ಆಯ್ತು ನನಗೆ,
ಅವಳು ಏನು ಚೆನ್ನಾಗಿದೆ, ಹಿಂಗೆ ಚೆನ್ನಾಗಿ ಎಂಕರೇಜ್ ಕೊಟ್ಟರು ನನಗೆ, ಚೆನ್ನಾಗಿದ್ದಾಯಿತು ಅನ್ನೋದು ಅವಳ ಮನಸ್ಸಲ್ಲಿ ಅವಳಿಗೆ ಒಂಥರ ಖುಷಿ ಆಯಿತು.
ಎಂಕರೇಜ್ ಕೊಟ್ರು ಅಂತ ಅಂದ್ಬಿಟ್ಟು.
ನಮ್ಗಿನ್ನೇನೂ ಇಲ್ಲ, ಒಪ್ಕೊಂಡ್ರೆ ಸಾಕು. ಆಮೇಲೆಲ್ಲ ಬಾಗ್ಲ ಎಲ್ಲ ಕೊಟ್ಟಾಗಾಯ್ತು, ಎಲ್ಲ ಆಯಿತು. ಇವರು ಹೋದರು, ಅವರು ಬಂದರು.
ಇವಾಗ ಹೇಳಿದ್ನಲ್ವಾ ಏನಕ್ಕೆ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ನಮ್ಮ ಮನೆಯವ್ರು ಅಷ್ಟರಲ್ಲಿ ನಮ್ಮ ಮನೆಯವ್ರ ಜೊತೆ ಜಗಳಾಡಿದ್ದೆ ಯಾಕೆ ಏನು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಏನು ಅಂತಂದರೆ ನಮ್ಮ ಮನೆಯವ್ರು ನಾನು ಸರಿಯಾಗಿ ನೋಡಿರಲಿಲ್ಲ. ನಮ್ಮ ಅತ್ತೆ ಊರಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ನಮ್ಮ ಅತ್ತೆ ಊರಲ್ಲಿ ಸ್ವಲ್ಪ ಸ್ಮೈಲ್ ಕೊಟ್ಕೊಂಡಾದ್ರೂ ಕಾಫಿ ಕೊಟ್ಟೆ, ಇಲ್ಲೊಂದು ನೋಡೇ ಇರಲಿಲ್ಲ. ಹುಡುಗನ ಫೇಸಿಂದ ನನಗೆ ಅಷ್ಟು ನೆನಪಾಯ್ತಿರ್ಲಿಲ್ಲ. ಒಂದು ದಿವಸ ಮೀಟ್ ಮಾಡಿದ್ವಿ. ಮೀಟ್ ಮಾಡಿದಾಗ ನನಗೆ ಯಾಕೋ ಹುಡುಗ ನನಗೆ ಮ್ಯಾಚ್ ಐತೆ ಇಲ್ಲ ಬೇಡ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಪಾಪ ಕಾರಲ್ಲಿ ಮಾತಾಡಲೂ ಇಲ್ಲ ನಾನು. ಒಂಥರ ಇಷ್ಟ ಆಗಲಿಲ್ಲ. ನಮ್ಮ ಮನೆಯವ್ರಿಗೆ ಒಂಥರ ಖುಷಿಯಲ್ಲಿ ಮಾತಾಡ್ತವ್ರೆ, ನನಗೆ ಇಷ್ಟ ಆಯ್ತಿಲ್ಲ. ಮುಷ್ಲು ಉರ್ಸ್ಕೊಂಡು ಹಿಂಗೆ ಕೂತಿದ್ದೀನಿ, ಇವ್ರು ಮಾತಾಡ್ಸೋಕೆ ಟ್ರೈ ಮಾಡ್ತಾವ್ರೆ, ಇವು ಬೇಡ, ಇವ ಸವಾಸೆ ಬೇಡ, ಇಲ್ಲಿಂದ ಹೋಗ್ಬಿಟ್ರೆ ಸಾಕು, ನಾನು ಸವಾಸನೆ ಬೇಡ, ಮನೇಲಿ ಕ್ಯಾನ್ಸಲ್ ಮಾಡ್ಬಿಡೋಣ, ಬೇಡ ಹುಡುಗ ಅಂತ ಅಂದ್ಕೊಂಡು ಹೋದೆ ಮನೇಲಿ. ಅದಕ್ಕೆ ನಾನು ಪಾಪ ನಮ್ಮ ಮನೆಯವರು ಊಟನೂ ತಿಂಡಿನೂ ತಿನ್ಕೊ ಬಂದಿರಲಿಲ್ಲ, ಜೊತೆಲೇ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ತಿಂಡಿ ತಿಂದಲೇ ಏನಿಲ್ಲ, ಕರ್ಕೊಂಡೋಗಿ ಬಿಡ್ತಿರೋ ಇಲ್ವೋ ನಮ್ಮ ಮನೆ ಹತ್ರಕ್ಕೆ, ಬಿಡ್ತಿರೋ ಇಲ್ವೋ ಅಂತ ಅಂದ್ಬಿಟ್ಟು ಜಗಳಾಡ್ದೆ. ಹಿಂಗೆ ತಿರ್ಗೋ ನೋಡಲಿಲ್ಲ ನಾನು ಜಾಸ್ತಿ, ಹಿಂಗೆ ತಿರ್ಕೊಂಡು ಕೂತಿದ್ದೀನಿ ಮುಷ್ಲಿ ಉರ್ಸ್ಕೊಂಡು. ಅದಾದ್ಮೇಲೆ ನಮ್ಮ ಮನೆಯವ್ರಿಗೆ ಏನಾಯ್ತು ಇವಳಿಗೆ, ಯಾಕೆ ಹಿಂಗೆ ಇದು ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ಬೇಜಾರಾದರು. ಪಾಪ ತಿಂಡಿನೂ ತಿಂದು ಬಂದಿರಲಿಲ್ಲ, ಜೊತೇಲಿ ತಿನ್ನೋಣ ಅಂತ ಅಂದ್ಬಿಟ್ಟು. ಆಮೇಲೆ ಫ್ರೂಟ್ಸ್ ಏನಾರು ತಿಂತೀರಾ, ಡ್ರೆಸ್ ಏನಾರು ತಗೋತೀರಾ, ಯಾವ ಡ್ರೆಸ್ ಬೇಡ ಏನು ಬೇಡ, ಏನಾರ ಮದುವೆನೇ ಬೇಡ ಅಂತ ಕ್ಯಾನ್ಸಲ್ ಮಾಡ್ಬೇಡ, ಡ್ರೆಸ್ ಎಲ್ಲ ತೆಗೆಸ್ಕೊಳಕ್ಕಾಗುತ್ತಾ, ಬೇಡ ತೆಗೆಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ಯಾವ ಡ್ರೆಸ್ ಬೇಡ ಏನು ಬೇಡ, ನಮ್ಮಮ್ಮ ಬೈತಾರೆ ಮನೇಲಿ ಹಿಂಗೆಲ್ಲ ಡ್ರೆಸ್ ತೆಗೆಸ್ಕೊಬಂದರೆ ಮದುವೆಗೂ ಮುಂಚೆ ಅಂತ ಅಂದ್ಬಿಟ್ಟು ಅವ್ರಿಗೆ ಡೂಪ್ಬಿಟ್ಟು ಫ್ರೂಟ್ಸ್ ಏನಾರು ತಗೊಳ್ಳಿ ಅಂತ ಅಂದರು ಮನೆಗೆ. ಅದನ್ನೂ ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ, ಬಿಟ್ರೆ ಸಾಕು ಅಂತವ ಅಲ್ಲಿಂದ ಬಿಡ್ಸ್ಕೊಂಡು ಎಸ್ಕೇಪು, ಮನೆಗೆ ಎಸ್ಕೇಪ್ ಆಗ್ಬಿಟ್ಟು ಇನ್ನು ಮಾತಾಡಲೇ ಇಲ್ಲ, ಮುಣಿಸ್ಕೊಂಡೆ. ಅದಾದಮೇಲೆ ತಡಿ, ಅದಾದಮೇಲೆ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಕ್ಕೆ ಹಿಂಗೆ ನಮ್ಮಮ್ಮ ನಮ್ಮಪ್ಪ ಎಲ್ಲ ರೆಸ್ಟ್ರಿಕ್ಷನ್ ಮಾಡಿದ್ರಲ್ವ, ಅವಾಗ ಫೋನ್ ಮಾಡಿದ್ರು, ಹಿಂಗೆ ಹೇಳಿ ನಿಮ್ಮಿಂದ ಹಿಂಗಾಗೈತೆ ಅಂತ ಅಂದ್ಬಿಟ್ಟು.
ಆಮೇಲೆ ನಾವು ಕೆಲಸದಿಂದ ಬಂದು
ಸರಿ, ಶಾರ್ಟ್ ಫಾರ್ಮಲ್ಲಿ ಮುಗಿಸ್ಬಿಡ್ತೀವಿ. ಅದಾದಮೇಲೆ ಮಾತಾಡಿದಾಯಿತು.
ಊರಿಗೆ ಬಂದ್ವಿ ಮಾರ್ಲಮ್ಮಿ ಹಬ್ಬದ ಟೈಮು. ಹುಡುಗ ಮನೆಗೆ ನಾವು ಹೋದ್ವಿ, ಸಾರಿ, ನಮ್ಮ ಮನೆಗೆ ಹುಡುಗ ಅಪ್ಪ, ನಮ್ಮ ಮಾವ, ನಮ್ಮ ಭಾವ, ಅವ್ರ ಮಾವ ಎಲ್ಲ ಬಂದರು. ಒಪ್ಪಿಗೆ ಎಲ್ಲ ಆಯಿತು, ಹೋದರು. ಅದಾದಮೇಲೆ ಮಾರ್ಲಮ್ಮಿ ಹಬ್ಬ ನಮ್ಮೂರಲ್ಲಿ, ನಾವು ಊರಲ್ಲೇ ಬಂದು ಹಬ್ಬ ಮಾಡ್ತಾ ಇದ್ದಿದ್ದು. ಸೊ ಇಲ್ಲಿಗೆ ಬಂದಾಗ ಹುಡುಗ ಮನೆಗೆ ಬಂದರು. ಇನ್ನು 3 ದಿವಸ, ಗುರುವಾರ ಬಂದರು ಹುಡುಗ ಮನೆಗೆ ನಮ್ಮ ಕಡೆಯವರೆಲ್ಲ. ಇನ್ನು 3 ದಿವಸ, ಭಾನುವಾರ ಎಂಗೇಜ್ಮೆಂಟ್. ಬೇಗನೆ ಫಿಕ್ಸ್ ಆಗೋಯ್ತು ಎಂಗೇಜ್ಮೆಂಟು. ಯಾವಾಗ ನಾವು ಅಕ್ಟೋಬರ್ 2ನೇ ತಾರೀಕು, ಅಕ್ಟೋಬರ್ 2, 8ಕ್ಕೋ 7ಕ್ಕೋ,
ಗಾಂಧಿ ಜಯಂತಿ ಗುರುವಾರ.
ಅಕ್ಟೋಬರ್ 2ಕ್ಕೆ ಅನ್ಸುತ್ತಲ್ವ?
ನಾವು ಇವ್ರ ಮನೆಗೆ ಬಂದು ಹೋಗಿ ಆಗಿನ್ನೂ ಕೂತಿದ್ದು ಹಬ್ಬ ಮಾಡೋಣ ಅಂತ. ಅಷ್ಟರಲ್ಲಿ ಫೋನ್ ಮಾಡಿಬಿಟ್ರು, ಭಾನುವಾರ ಎಂಗೇಜ್ಮೆಂಟ್ ಮಾಡಿಬಿಡೋಣ, 3 ದಿವಸ ಏನು ಮಾಡೋಣ, ನಾವು ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ.
ನಾನು ನಿಜವಾಗ್ಲೂ ನಾನು ಸೀರೆನ ತೊಗೊಂಡಿಲ್ಲ ಎಂಗೇಜ್ಮೆಂಟಲ್ಲಿ.
ಏನೂ ಇಲ್ಲ,
ನಮ್ಮ ಅಕ್ಕನ, ನಮ್ಮ ದೊಡ್ಡಮ್ಮನ ಮಗಳು ಸ್ಯಾರಿ ಹಾಕೊಂಡು ನಾ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು. ಬಟ್ ಇವ್ರ ಮನೇಲಿ ತಂದಿದ್ರು.
ತಗೊಂಡು ತಂದಿದ್ರು ಇವರು, ನಾವೇನು ತಂದಿಲ್ಲ.
ಇವ್ರ ಮನೇಲಿ ನಾನೇ ಹೋಗಿದ್ದೆ. ಎಲ್ಲ ತಗೊಂಡು ಅರ್ಜೆಂಟಾಗಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬಿಟ್ಟು ಅರ್ಜೆಂಟಲ್ಲಿ ಎಲ್ಲ ಆಗೋಯ್ತು ಎಂಗೇಜ್ಮೆಂಟ್. ಬಟ್ ಚೆನ್ನಾಗೇ ಮಾಡಿದರು.
ಚೆನ್ನಾಗಿ ಒಟ್ಟಿಗೆ ಮದುವೆನೂ ಚೆನ್ನಾಗಿ ಮಾಡ್ದು.
ಇದು ಹೆಂಗೆ ಕೊಡುವತ್ತು ದುಡ್ಡು ಅನ್ನೋದೆಲ್ಲ ಗೊತ್ತಿಲ್ಲ.
ಎಂಗೇಜ್ಮೆಂಟೇನು
ದುಡ್ಡಂತೂ ಕಟ್ಕೊಂಬಂದಿರಲಿಲ್ಲ ನಾವು, ಎಂಗೇಜ್ಮೆಂಟ್ ಮಾಡಬೇಕು ಅಂತ ಗೊತ್ತೇ ಇಲ್ಲ.
ಹಬ್ಬ ಮಾಡಿ ಗಂಡಿನ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಬಂದು ನೋಡ್ಕೊಂಡು ಹೋಗಿ ಆಗಿನ ಹೋಗಿ ಕೂತಿದ್ವಿ. ಇನ್ನೂ ಹೋಗಿ ಒಂದು 10 ನಿಮಿಷ ಆಗಿಲ್ಲ, ಹಿಂದೆಯಿಂದ ಫೋನ್ ಮಾಡೇ ಬಿಟ್ರು, ಭಾನುವಾರ ಹೆಂಗಿದ್ರು ಒಂದು ಹೂನಾರ ಹಾಕ್ಸ್ಬಿಡೋಣ. ಸಿಂಪಲ್ ಸಿಂಪಲ್ ಆಗಲಿಲ್ಲ, ಅದು ಚೆನ್ನಾಗಿ ಒಂದು ಮದುವೆ ಆದಾಗ ಆಗೋಯ್ತು. ನಮ್ಮೂರಲ್ಲಿ ಎಂಗೇಜ್ಮೆಂಟು ಅಂದರೆ ಏನು ಅಂತ ಗೊತ್ತಿಲ್ಲ, ಅದೇ ಫಸ್ಟ್ ನಾವು ಆ ಥರ ಎಂಗೇಜ್ಮೆಂಟ್ ಮಾಡಿದ್ದು. ಯಾವ ನಮ್ಮೂರಲ್ಲಿ ಯಾರ ಮನೇಲೂ ಆ ಥರ ಮಾಡಿರಲಿಲ್ಲ, ಚೆನ್ನಾಗೇ ಮಾಡ್ದು, ಜೋರಾಗೆ ಮಾಡ್ದು.
ಸರಿ, ಅಕ್ಟೋಬರಲ್ಲಿ
ಹಣೆ ಬರ ಇರೋದಕ್ಕೆ ಹೆಂಗೆ ಹೆಂಗೆ ಹೆಂಗೋ ದೇವರು ಒದಗಿಸಿ ಮದುವೆ ಆಗಿ ಇಲ್ಲಿಗೆ
ಇದೇ ನಮ್ಮ ಸ್ಟೋರಿ. ಸ್ವಲ್ಪ ಕೊರೋನಾದಲ್ಲಿ ಅಂದರೆ ನಾವು ನಮ್ಮ ಯಜಮಾನ್ರು ಅಗ್ರಿಕಲ್ಚರ್ನು ಮಾಡ್ತಾಯಿದ್ರು. ಬಟ್ ಫಸ್ಟು ಈ ಫೀಲ್ಡ್ಗೆ ಸೆಕೆಂಡ್ ಶೋರೂಮ್ ಬರೋಕ್ಕೂ ಮುಂಚೆ ನಮ್ಮ ಮನೆಯವರು ಒಂದೊಂದು ಕೆಲಸ ಮಾಡಿಲ್ಲ ಪಾಪ, ತುಂಬ ಆಟೋನೂ ಓಡಿಸಿದ್ದಾರೆ ಮುಂಚೆ, ಲಾರಿ ಡ್ರೈವರ್ ಅಂತೆ ಬೆಂಗಳೂರಲ್ಲಿ ಫಸ್ಟು. ಅದಕ್ಕೂ ಮುಂಚೆ ಫಾರ್ಮರ್ಸ್ ತುಂಬಾ ಕೆಲಸ ಮಾಡ್ತಾರೆ. ಇವಾಗೆಲ್ಲ ಹೇಳ್ತಾರಲ್ವಾ, ಸಖತ್ ಕೆಲಸ ಮಾಡ್ತಾಯಿದ್ರಂತೆ. ಅದಾದಮೇಲೆ ಈ ಫೀಲ್ಡಿಗೆ ಬಂದಿದ್ದು, ಸೆಕೆಂಡ್ ಶೋರೂಮು, ಆಟೋ ಅವೆಲ್ಲ.
ಕಷ್ಟಪಟ್ಟವ್ರೆ ಪಾಪ ಅವರು.
ಅದಾದಮೇಲೆ ಸ್ವಲ್ಪ ಕೊರೋನಾದಲ್ಲಿ ಬಿಸ್ನೆಸ್ ಲಾಸ್ ಆಯಿತು ಅಂತ ಅಂದ್ಬಿಟ್ಟು ಮತ್ತೆ ಅಗ್ರಿಕಲ್ಚರ್. ಇವಾಗಲೂ ಅಗ್ರಿಕಲ್ಚರ್ ಮತ್ತು ಸೆಕೆಂಡ್ ಶೋರೂಮ್ ಎರಡನ್ನೂ ಮಾಡ್ತಾ ಇದ್ದಾರೆ. ಇದೇ ನನ್ನ ಲೈಫ್ ಸ್ಟೋರಿ. ಅಕ್ಟೋಬರಲ್ಲಿ ಎಂಗೇಜ್ಮೆಂಟ್ ಆಯಿತು, ಜನವರಿ 28, 29ಕ್ಕೆ ಮದುವೆ ಆಗಿತ್ತು ಅಷ್ಟೇ. ಸೊ ತಿಳ್ಕೊಂಡ್ರಲ್ವಾ ನನ್ನ ಲೈಫ್ ಸ್ಟೋರಿನ. ಸೊ ತುಂಬ ಜನ ಕೇಳ್ತಾಯಿದ್ರಿ ಹೆಂಗೆ ಮದುವೆ ಆದ್ರಿ ನೀವು ರೈತರನ್ನ ಅಂತ ಅಂದ್ಬಿಟ್ಟು. ಜಸ್ಟ್ ಇಷ್ಟೇ.
ಏನಿಲ್ಲ ಬಿಡಿ, ರೈತರಾದ್ರೂ ತುಂಬ ಚೆನ್ನಾಗಿ ಕೆಲಸದ ಮೇಲೆ ಇರೋರ್ಗಿಂತ ಹೆಚ್ಚಾಗಿ ಚೆನ್ನಾಗಿ ಇಟ್ಕೊಂಡವ್ರೆ, ಚೆನ್ನಾಗವ್ರೆ.
ಮದುವೆ ಆದ್ರೂ ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಫ್ರೀಡಮಾಗಿ ಬಿಟ್ಟಿದ್ದಾರೆ, ಚೆನ್ನಾಗಿ ಇಟ್ಕೊ
ಇವತ್ತು ಎರಡೊಂದು ಮಾತೇ ಇಲ್ಲ, ಚೆನ್ನಾಗವಳೆ ಇವತ್ತು ನಡಕೆ ಚೆನ್ನಾಗವ್ರೆ, ಹಾಗೆ ಇದ್ರೆ ಸಾಕು ಅಷ್ಟೆ.
ಅಷ್ಟೇ. ಖುಷಿಯಾಗಿದ್ದೀನಿ. ನಮ್ಮೆಲ್ಲರೂ ಇದೇ ಥರ ಚೆನ್ನಾಗಿ ನೋಡ್ಕೋಬೇಕು ನನ್ನ, ಅಷ್ಟೇ ಕೇಳ್ಕೊಳ್ಳೋದು.
ಇವ್ರ ಮಾತು ಅವರು ಅವ್ರ ಮೀರಲ್ಲ, ಅವ್ರ ಮಾತು ಇವ್ರ ಮೀರಲ್ಲ, ಚೆನ್ನಾಗವ್ರೆ ಗಂಡ ಹೆಂಡ್ತಿ, ಸಂಸಾರನೇ ಚೆನ್ನಾಗೈತೆ.
ಜನಗಳು ಇವಳಿಗೆ ಆ್ಯಟಿಟ್ಯೂಡ್ ಜಾಸ್ತಿ, ಜಂಬ ಜಾಸ್ತಿ, ಬಜಾರಿ ಹಂಗೆ ಹಿಂಗೆ ಅಂತ ಅನ್ಕೋತಾರೆ. ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೆ ಅವ್ರ ಜೊತೆ ಚೆನ್ನಾಗಿರ್ತೀನಿ. ಒಬ್ರಿಗೂ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ, ಅಷ್ಟೇ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಕ್ವಶನ್ಸ್ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. Next Q&A question answer ವ್ಲಾಗ್ಸ್ನ ಮಾಡ್ತೀನಿ. ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಈ ವ್ಲಾಗ್ನ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.